ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇವರು ಪರೀಕ್ಷೆ ಮಾಡಿದ್ರೆ ಯಾವ ಲಕ್ಷಣ ಇರುತ್ತೆ, ಅದೇ ಆತ್ಮಗಳು ತೊಂದರೆ ಕೊಡ್ತಾ ಇದ್ರೆ ಯಾವ ಲಕ್ಷಣ ಇರುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ದೇವರು ಪರೀಕ್ಷೆ ಮಾಡಿದ್ರೆ ಈ ರೀತಿ ಇರೋದಿಲ್ಲ, ಈ ಲಕ್ಷಣ ಇರೋದಿಲ್ಲ, ಇದು ದೇವರ ಪರೀಕ್ಷೆ ಆಗಿರೋದಿಲ್ಲ, ಬದಲಿಗೆ ಆತ್ಮಗಳ ಕಾಟ ಎಂಬತಕ್ಕಂಥದ್ದನ್ನು ತಿಳಿಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಜೊತೆಗೆ ಚಾನಲ್ನಲ್ಲಿ ಇರ್ತಕ್ಕಂಥ ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಜ್ಞಾನವರ್ಧಕ ಇದ್ದಾವೆ. ಜೊತೆಗೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ. ನಿಮಗೆ ಸಮಸ್ಯೆ ಇದ್ದರೆ, ಯಾವ ರೀತಿಯಾದಂಥ ಸಮಸ್ಯೆಗಳು, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗಸಾಮುದ್ರಿಕ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಹಾಗೆ ಅನ್ಯ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ರಹಸ್ಯಮಯ ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲಿ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು, ಹಾಗೆ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಇದಕ್ಕೆ ಆರ್ಡರ್ ಮಾಡ್ಬೋದು. ಪೌಡ್ರಿಂದ ಆತ್ಮ ಸಮಸ್ಯೆ ದೂರಗೊಳಿಸ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಹಾಕೊಳ್ಳೋದು, ದೇಹಕ್ಕೆ ಹಾಕೊಳ್ಳೋದು. ಆಯಿಲು ಎರಡು ರೀತಿಯಾಗಿರೋದು, ದೇಹಕ್ಕೆ ಬೇರೆ ತಲೆಗೆ ಬೇರೆ ಹಚ್ಕೊಳ್ತಕ್ಕಂಥದ್ದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು ವ್ಯವಹಾರಗಳಲ್ಲಿ ಅಡಚಣೆಗಳು ಬಾಧೆಗಳಾಗಿದ್ದರೆ ಮನೆಯಲ್ಲೂ ಹಾಕ್ಬೋದು ಅಥವಾ ವ್ಯವಹಾರ ಸ್ಥಳಗಳಲ್ಲೂ ಕೂಡ ಜೊತೆಗೆ ಹಾಕ್ಬೋದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ವಿವರವಾಗಿ ವಿಡಿಯೋಗಳೇ ಇದ್ದಾವೆ, ವೀಕ್ಷಿಸಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಭಗವಂತ ಪರೀಕ್ಷೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದು ತಿಂಗಳು, ಒಂದು ವರ್ಷ, ಹಲವು ವರ್ಷಗಳು ಅಂತ ಕೂಡ ಇರುತ್ತೆ. ಅದು ಖಂಡಿತವಾಗಿ ಅದರಲ್ಲಿ ವಿಶೇಷವಾಗಿ ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥವ್ರಿಗಂತೂ ಒಂದು ಹಂತದಲ್ಲಿ ಪಾಸಾದರೆ ಮತ್ತೊಂದು ಹಂತದಲ್ಲಿ ಪರೀಕ್ಷೆಗಳು ಎಂಬತಕ್ಕಂಥದ್ದು ಸವಾಲು ಬಂದೇ ಬರ್ತಾವೆ. ಏಕೆಂದರೆ ಆ ಒಂದು ಜೀವ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೀತಾ ಇರುತ್ತೆ. ಆಧ್ಯಾತ್ಮಿಕ ಶಿಕ್ಷಣ ಪಡೀಲಿಕ್ಕೆ ಯಾವುದೇ ರೀತಿಯಾದಂಥ ಸ್ಟಾಪ್ ಇರೋದಿಲ್ಲ, ಯಾವುದೇ ವಯಸ್ಸಿರೋದಿಲ್ಲ, ಅಥವಾ ಯಾವುದೇ ರೀತಿಯಾದಂಥ ಒಂದು ಕಾನೂನು ನಿರ್ಬಂಧ ಎಂಬತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ಆತ್ಮ ಪರಮಾತ್ಮ ಎಂಬತಕ್ಕಂಥ ಸ್ಥಿತಿ ಏನಿದೆ ಅದು ಮುಕ್ತಾಯದ ಹಂತ ತಲುಪುವವರೆಗೆ ನಾನು ನೀನು ಎಂಬತಕ್ಕಂಥದ್ದು, ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ, ಒಂದೇ ಎಂಬತಕ್ಕಂಥದ್ದು ಮುಕ್ತಾಯ ಯಾವಾಗಾಗುತ್ತೆ, ಮು ಒಂದೇ ಎಂಬತಕ್ಕಂಥದ್ದು ಯಾವಾಗ ಪ್ರಕಟ ಆಗುತ್ತೆ, ಆಗ ಮಾತ್ರ ಆಧ್ಯಾತ್ಮಿಕ ಅಭ್ಯಾಸಗಳು ಅಧ್ಯಾಯಗಳು ಮುಕ್ತಾಯ ಆಗ್ತವೆ. ಅಲ್ಲಿವರೆಗೆ ಒಂದಲ್ಲ ಒಂದು ಪ್ರಗತಿ ಆಗ್ತಾ ಇರುತ್ತೆ, ಒಂದಲ್ಲ ಒಂದು ಪರೀಕ್ಷೆಗಳು ನಿರ್ಮಾಣ ಆಗ್ತಾ ಇರುತ್ತೆ. ಆದಾಗ್ಯೂ ಕೂಡ ಈ ಒಂದು ಭಕ್ತಿ ಆಚರಣೆಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಜನರು ಇದ್ದಂತಹ ಸಂದರ್ಭದಲ್ಲಿ ಗಮನಿಸೋದಾದರೆ ಭಗವಂತ ಕೂಡ ಪರೀಕ್ಷೆ ಮಾಡದೆ ಯಾರಿಗೂ ಯಾವುದೇ ಫಲವನ್ನು ಕೊಡೋದಿಲ್ಲ. ಇದರಲ್ಲಿ ಯಾವ ರೀತಿಯಾದಂಥ ಹಿಂದಿನ ಜನ್ಮದಲ್ಲಿ ಪೂರ್ವ ಜನ್ಮದಲ್ಲಿ ಕರ್ಮ ಫಲಗಳನ್ನು ಮಾಡ್ಕೊಂಡಿದ್ರೆ, ಯೋಗಗಳಿದ್ರೆ ಅದು ಅವಶ್ಯವಾಗಿ ಯಾವುದೇ ಪರೀಕ್ಷೆ ಇರೋದಿಲ್ಲ, ಅದು ಅನಾಯಾಸವಾಗಿ ಸಿಕ್ಬಿಡುತ್ತೆ. ಅಂದರೆ ಯಾವುದೇ ರೀತಿಯಾದ ಶ್ರಮ ಇಲ್ಲದೆ ಸಿಕ್ಬಿಡುತ್ತೆ ಪೂರ್ವ ಜನ್ಮದಲ್ಲಿ ನಿರ್ಧಾರಿತವಾಗಿರ್ತಕ್ಕಂಥ ಶುಭ ಫಲ. ಹಾಗೆ ಕರ್ಮ ಕುಕರ್ಮ ಫಲ ಕೂಡ ಹಾಗೆ ನಿರ್ಧಾರಿತವಾಗಿ ಸಿಕ್ಬಿಡುತ್ತೆ.
ಆದರೆ ಯಾವೊಬ್ಬ ಮನುಷ್ಯ ಹೊಸದಾಗಿ ಏನಾದರೂ ಈ ಜನ್ಮದಲ್ಲಿ ಶ್ರಮವನ್ನು ಪಟ್ಟು ಸಂಪಾದನೆಯನ್ನು ಮಾಡ್ಕೊಳ್ತಕ್ಕಂಥ ವಿಭಾಗದಲ್ಲಿದ್ದರೆ ಆ ಸಂದರ್ಭದಲ್ಲಿ ಪರೀಕ್ಷೆಗಳು ನಿರ್ಮಾಣ ಆಗ್ತವೆ. ಆ ಸಂದರ್ಭದ ಪರೀಕ್ಷೆಯನ್ನು ಪತ್ತೆ ಮಾಡೋದು ಹೇಗೆ? ಇದು ದೇವ್ರ ಪರೀಕ್ಷೆ ಮಾಡ್ತಾ ಇದ್ದಾನೆ ಅಥವಾ ಇದರಲ್ಲಿ ದೆವ್ವದ ಕಾಟ ಇದೆ ಅಥವಾ ಎನರ್ಜಿಗಳ ಕಾಟ ಇದೆ ಅದನ್ನು ತಿಳಿತಕ್ಕಂಥದ್ದು ಹೇಗೆ? ಗಮನಿಸಿ, ಯಾವುದೇ ಒಂದು ಇಷ್ಟಾರ್ಥಗಳ ನೆರವೇರಿಕೆಗೆ ಅಥವಾ ಒಂದು ಕಷ್ಟಗಳ ಪರಿಹಾರಕ್ಕೆ, ಕಷ್ಟಗಳ ಪರಿಹಾರದ ಬೇರೆ, ಒಂದು ಇಷ್ಟಾರ್ಥ ನೆರವೇರಿಕೆಗೆ ಅಂತ ಹೇಳಿ ಈ ಜನ್ಮದಲ್ಲಿ ತಗೊಳ್ಳೋಣ. ಆ ಒಂದು ಇಷ್ಟಾರ್ಥದ ನೆರವೇರಿಕೆಗೋಸ್ಕರ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ ಯಾವುದೋ ಹೋಮ, ಹವನ, ಕತೆ, ಪ್ರವಚನ, ಉಪವಾಸ, ವ್ರತ ಈ ರೀತಿಯಾಗಿ ಇರ್ಬೋದು, ಪಾರಾಯಣಗಳನ್ನು ಮಾಡಿಸ್ತಕ್ಕಂಥದ್ದು ಇರ್ಬೋದು. ಆ ಸಂದರ್ಭದಲ್ಲಿ ನಿಮ್ಗೇನಾದರೂ ಅಡೆತಡೆ ಬಾಧೆಗಳಾದರೆ, ನೀವೊಂದು ಇಪ್ಪತ್ತೊಂದು ದಿನ ತೊಗೊಂಡಿದ್ದೀರಿ, ನಲವತ್ತೆಂಟು ದಿನ ಸಂಕಲ್ಪ ತೊಗೊಂಡಿದ್ದೀರಿ, ಅಥವಾ ನೂರ ಎಂಟು ದಿನದ್ದು ಎಪ್ಪತ್ತೆರಡು, ನೂರ ಎಂಟು ಹೀಗೆ ದಿನಗಳ ಸಂಕಲ್ಪ ತೊಗೊಂಡಿದ್ದೀರಿ, ಆ ರೀತಿಯಾಗಿ ಆಚರಣೆ ಮಾಡ್ತೀರಿ. ಅದರ ಮಧ್ಯಂತರದಲ್ಲಿ ಏನಾದರೂ ಸಮಸ್ಯೆಗಳಾದರೆ ನೀವು ಸಂಕಲ್ಪವನ್ನು ತೆಗೆದುಕೊಂಡ ನಂತರ ಆ ಪ್ರೇರಣೆಗೆ ಕಾರಣ ಗಮನಿಸಿ. ನಿಮ್ಮ ಆ ಸಂಕಲ್ಪಕ್ಕೆ ಪ್ರೇರಣೆ ಏನು, ಅದಕ್ಕೆ ಮುಂಚೆ ನೆಗೆಟಿವಿಟಿ ಆತ್ಮದ ಹಾವಳಿ ಇದೆಯೋ, ಅದಕ್ಕೋಸ್ಕರ ಮನುಷ್ಯನನ್ನು ಬಂಧಿಸಲಿಕ್ಕೆ, ಮನುಷ್ಯನನ್ನು ಹಿಡಿತ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ, ಮನುಷ್ಯನನ್ನು ಕಟ್ಟಿ ಹಾಕಲಿಕ್ಕೆ ಭಗವಂತನ ವಿಚಾರ ಬಿಟ್ಟು, ಭಗವಂತನ ಕಾರ್ಯ ಬಿಟ್ಟು ಈ ಜಗತ್ತಲ್ಲಿ ಬೇರೆ ಇನ್ಯಾವ ಕಾರ್ಯದಿಂದನೂ ಕೂಡ ಮನುಷ್ಯನನ್ನು ಕಟ್ಟಾಕ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ಮನುಷ್ಯನಿಗೆ ದೈವಶಕ್ತಿ ಹೇಗೆ ತಾಕತ್ತು ಶಕ್ತಿ, ಹಾಗೆ ಭಗವಂತನೇ ವೀಕ್ನೆಸ್. ಅದಕ್ಕೋಸ್ಕರ ಏನು ಮಾಡ್ತಾ ಅಂದರೆ ಅಂತಹ ಆತ್ಮಗಳ ಹಾವಳಿ ನಿಮ್ಗೆ ಏನಾರು ಇದ್ದಂಥ ಪಕ್ಷದಲ್ಲಿ ಆ ಅಡೆತಡೆ, ಬಾಧೆ, ಸಮಸ್ಯೆ ಇತ್ಯಾದಿಗಳನ್ನು ಉಂಟು ಮಾಡಲು ಮತ್ತು ನಿಮ್ಮನ್ನು ತಡೆಯಲು ಭಗವಂತನ ಪೂಜೆಯನ್ನು ಮಾಡಿಸ್ತು ಮಾಡಿಸ್ತಕ್ಕಂಥದ್ದು, ದೈವ ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಹೋಮ, ಹವನ, ಉಪವಾಸ ಇಂಥ ವಿಧಾನಗಳಲ್ಲಿ ತೊಡಗಿಸ್ತಕ್ಕಂಥದ್ದು. ಮತ್ತು ನಿಮ್ಮ ನಿಮ್ಮ will power ಜಾಸ್ತಿ ಇದ್ದರೆ, ನಿಮಗೆ ಶಕ್ತಿ ಜಾಸ್ತಿ ಇದ್ದರೆ, ನಿಮಗೆ ಕಾರ್ಯ ಮಾಡ್ತಕ್ಕಂಥ ಈ ಒಂದು ಆಚರಣೆಗಳೆಲ್ಲ ಪ್ರಬಲತೆ ನಿಮಗಿದ್ರೆ ಅದನ್ನು ತಡೀಲಿಕ್ಕೆ ಸಾಮಾನ್ಯವಾಗಿ ಸಾಧ್ಯ ಆಗೋದೇ ಇಲ್ಲ. ಧಾರ್ಮಿಕವಾಗಿದ್ದಂತಹ ಸಂದರ್ಭದಲ್ಲಿ ಆಗ ಶಾಸ್ತ್ರ ಅಥವಾ ಶಕುನಗಳು ಅಥವಾ ಈ ರೀತಿಯಾಗಿ ಆಚರಣೆ ಮಾಡಬಾರ್ದು, ದೈವಿಕ ಕಾರ್ಯಗಳನ್ನು ಈ ರೀತಿಯಾಗಿ ವಿಷಯಗಳನ್ನು ತಗೊಂಡೇನೆ ಆ ಮನುಷ್ಯನನ್ನು ಒಂದು ರೀತಿಯಾಗಿ ಅವುಗಳ ಬಲುಪಶುವನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಈಗ ಆ ಒಂದು ಸಂಕಲ್ಪ ತಗೊಳ್ಳೋದಕ್ಕೆ ಮುಂಚೆ ನಿಮ್ಮ ಪ್ರೇರಣೆ ಏನಿತ್ತು, ಅದಕ್ಕೆ ಕಾರಣ ಏನು, ಸಮಸ್ಯೆಗಳೇನಾದ್ರು ಆಗಿದ್ವಾ, ಅಥವಾ ಆ ಜೀವನ ನಡೀತಾ ಇದೆ ಅದು ಯಾವುದೋ ಒಂದು ಇಚ್ಛೆ ಬಂದು ಅದರ ಪೂರ್ತಿಗೋಸ್ಕರ ಒಂದು ಬಿಸ್ನೆಸ್ಸೋ, ಮದುವೆನೋ, ಮಕ್ಕಳೋ ಅಥವಾ ಇನ್ನೂ ಒಂದು ಯಾವುದೋ ಪ್ರಶಸ್ತಿ, ಹಿರಿಮೆ ಗಿರಿಮೆ ಏನೋ ಒಂದು ಪಡ್ಕೊಳ್ಳಿಕ್ಕೆ ನೀವು ಸಂಕಲ್ಪ ಮಾಡಿದರೆ, ಆಗ ಭಗವಂತನಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ರೆ, ಏನು ಸಂಕಲ್ಪ ಮಾಡಿದ್ರೆ, ಆಗ ನಾನು ಮೊದಲೇ ಹೇಳ್ದಾಗ ಎಷ್ಟಾರು ದಿನಗಳದ್ದು ಸಂಕಲ್ಪ ನೀವೇನು ಮಾಡ್ಕೊಂಡಿರ್ತೀರಾ, ಅದರ ಮಧ್ಯದಲ್ಲಿ ನಿಮಗೆ ಸಮಸ್ಯೆಗಳು ಉತ್ಪನ್ನ ಆದರೆ ಆ ಟೈಮಲ್ಲಿ ತಿಳ್ಕೊಳ್ಳಿ ಅದು ಪರೀಕ್ಷೆ ಅಂತ. ಈ ಸಂಕಲ್ಪ ನೀವು ತೊಗೊಂಡ್ರಲ್ವ, ಅದ್ರ ಮಧ್ಯದಲ್ಲಿ ಉತ್ಪನ್ನ ಆದರೆ ನಿಮ್ಮ ಆ ವಿಷಯಗಳಿಗೆ, ನಿಮ್ಮ ಇಚ್ಛೆಗಳಿಗೆ ಅನುಗುಣವಾಗಿ ಆ ಥರದ ಸಮಸ್ಯೆಗಳು ಉತ್ಪನ್ನ ಆದರೆ ಅದು ಭಗವಂತ ಪರೀಕ್ಷೆ ಮಾಡ್ತಾ ಇದ್ದಾನಂತ ಅರ್ಥ.
ಆದರೆ ನಿಮ್ಮ ಸಂಕಲ್ಪಗಳು ಕೂಡ ಮುಗ್ದಿದೆ, ಪೂಜೆ ಕೂಡ ಮುಗ್ದಿದೆ, ಅದರ ನಂತರದಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇದ್ದಾವೆ ಅಂದರೆ ಆಗ ಭಗವಂತನ ಕೈವಾಡ ಇರೋದಿಲ್ಲ, ಯಾವುದೇ ಪರೀಕ್ಷೆ ಇರೋದಿಲ್ಲ, ಆತ್ಮದ ಹಾವಳಿ ಇರುತ್ತೆ. ಯಾಕೆಂದರೆ ಯಾವುದೇ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿಸುವವರೆಗೂ ಕೂಡ ನಿಮ್ಗೆ ಯಾವುದೋ ಒಂದು ಅಡೆತಡೆ ಬಾಧೆಗಳಾಗಲ್ಲ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆ ಆಯಿತು ಅಂತ ಇಟ್ಕೊಳ್ಳೋಣ. ಆ ಚಿಕ್ಕ ಪುಟ್ಟ ಸಮಸ್ಯೆ ಆದ್ರೂ ಕೂಡ ಎಲ್ಲ ಕಾರ್ಯಗಳನ್ನು ಮುಗಿಸ್ಬಿಟ್ಟಿದ್ದೀರಾ, ಶ್ರಮ ಪಟ್ಟಿದ್ದೀರಾ ಆ ಒಂದು ಪೂಜೆ ಕೈಕರ್ಯ ಜಪ ತಪ ಇತ್ಯಾದಿ ಮಾಡಲಿಕ್ಕೆ. ಆದರೆ ಕೊನೆಯ ಹಂತದಲ್ಲಿ ಏನು ಕೊನೆಯ ಹಂತದಲ್ಲಿ ಆ ಪೂಜೆ ಫಲ ನಿಮಗೆ ಲಭ್ಯ ಆಗಬೇಕು, ಪೂಜೆ ಪೂರ್ತಿ ಆಗಬೇಕು, ಅದನ್ನು ಆ ಒಂದು ಪೂಜೆಯ ಈ ಒಂದು ಮುಕ್ತಾಯದ ಸ್ಥಿತಿಯಲ್ಲಿ ಯಾವುದಾದ್ರು ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಈ ಕಾರ್ಯಗಳನ್ನು ಮಾಡಿ ಅಲ್ಲಿಗೆ ಒಂದು ಫಲವನ್ನು ಪಡ್ಕೊಳ್ಳಿಕ್ಕೆ ನೀವು ತಯಾರಾಗಿರ್ತೀರಿ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಬೆಳಗಿಂದ ಸಂಜೆವರೆಗೂ ನಿಮಗೆ ಶ್ರಮ ಪಡಿಸಿ ಇನ್ನೇನು ನಿಮಗೆ ಫಲ ಬರಬೇಕು. ಆ ಗಿಡ ಒಂದು ಹತ್ತಾರು ವರ್ಷ ಬೆಳೆದಿದ್ರಿ, ಹಣ್ಣು ಬಂದಿದೆ, ಹಣ್ಣನ್ನು ನೀವು ಕಿತ್ಕೊಂಡು ತಿನ್ಬೇಕು. ಅಷ್ಟರೊಳಗಡೆ ಬಂದು ಯಾವ್ದಾದ್ರು ಒಂದು ಪಕ್ಷಿ ಹೊತ್ಕೊಂಡು ಹೋಯ್ತು, ಅದು ಇದು ಹೊತ್ಕೊಂಡು ಹೋಗೋ ರೀತಿಯಾಗಿ ಈ ನೆಗೆಟಿವಿಟಿ ಆತ್ಮಗಳಿದ್ರೆ ನಿಮ್ಮ ಕೈಲಿಂದ ತುಂಬ ಚೆನ್ನಾಗಿ ಶ್ರಮ ಪಡಿಸ್ತಾವೆ. ಒಂದು ವಾರ ಹದಿನೈದು ದಿವಸ ಈ ರೀತಿಯಾಗಿ ಏನಾದ್ರು ನೀವು ತಯಾರಿ ಮಾಡ್ಕೊಂಡಿದ್ರೆ, ಯಾವ್ದಾದ್ರು ಉಪವಾಸ, ವ್ರತ, ಕವ ಕತೆ, ಕವನ ಕವನ ಅಲ್ಲ, ಯಾವುದಾದ್ರೂ ಒಂದು ಪಾರಾಯಣಗಳನ್ನು ಹೇಳಿಸ್ಲಿಕ್ಕೆ, ಹೋಮ ಹವನ ಇದಕ್ಕೆಲ್ಲ ನೀವು ರೆಡಿ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡಿದ್ರೆ ಎಲ್ಲ ಆಗೋವರೆಗೂ ಅಲ್ಲಿ ಇಲ್ಲಿ ಸ್ವಲ್ಪ ಅಡೆತಡೆ ಆಗೇ ಆಗ್ತಾವಿಲ್ಲ ಅಂತಿಲ್ಲ. ಅದರ ನಂತರದಲ್ಲಿ ನಿಮ್ಮ ಪೂರ್ಣತೆ ಯಾವಾಗ ಪೂರ್ಣ ಪ್ರಮಾಣದ ಈ ಒಂದು ಪೂಜೆಯ ಮುಕ್ತಾಯವನ್ನು ನೀವು ಮಾಡ್ತೀರ, ಆ ಸಮಾಪ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ಆ ಪೂಜೆಯೆಲ್ಲ ವಿಘ್ನ ಆಗಬೇಕು, ಪೂಜೆ ಫಲ ನಿಮಗೆ ದೊರಿಬಾರದು. ಈ ರೀತಿಯಾಗಿ ಯಾವುದು ಸಮಸ್ಯೆಯನ್ನು ಕೊಡ್ತಾವೆ ಆತ್ಮಗಳು, ಅದು ಭಗವಂತನ ಪರೀಕ್ಷೆ ಖಂಡಿತ ಆಗಿರೋದಿಲ್ಲ. ಇದನ್ನು ಅವಶ್ಯವಾಗಿ ಗಮನಿಸಿ. ಯಾವ ಜೀವ ಶ್ರಮ ಪಟ್ಟಿರುತ್ತೆ, ಮಧ್ಯಂತರದಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ, ನಂತರದಲ್ಲಿ ಅದು ಪೂಜೆ ಕೈಂಕರ್ಯಗಳಲ್ಲಿ ನಿರತರಾಗಿ ಸಕಾರಾತ್ಮಕ ಆಚರಣೆಗಳನ್ನು ಜೀವನದಲ್ಲಿ ಮಾಡಿದ್ರೆ ಅದ್ರ ಫಲ ಕೂಡ ಆ ಜೀವಕ್ಕೆ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಅಡಚಣೆಯನ್ನು ಉಂಟು ಮಾಡೋದಿಲ್ಲ. ಆದರೆ ಅಡಚಣೆ ಯಾವುದಾಗತ್ತೆ, ನೀವು ಒಂದು ವಾರದಿಂದ ಶ್ರಮ ಪಟ್ಟರೆ, ಹದಿನೈದು ದಿನದಿಂದ ಶ್ರಮ ಪಟ್ರಿ, ಯಾವುದೋ ಒಂದು ದೈವಿಕ ಆಚರಣೆಗಳನ್ನು ಮಾಡಲು ಶ್ರಮ ಪಟ್ಟಿದ್ರೆ ಅದಕ್ಕೆ ಎಷ್ಟು ದಿವಸ ಎಷ್ಟು ಗಂಟೆನು ಆ ಒಂದು ಶ್ರಮ ಎಲ್ಲ ಕೂಡ ಫಲ ನಿಮಗೆ ಲಭ್ಯ ಆಗಬೇಕು. ಎಲ್ಲ ಯಥಾಪ್ರಕಾರವಾಗಿ ನೀವು ಮಾಡಿದ್ದೀರಾ, ಅದ್ರ ಫಲ ನಿಮಗೆ ಲಭ್ಯ ಆಗಬೇಕು ಅಂದರೆ ಕಳಸ ಸ್ಥಾಪನೆ ಮತ್ತು ಕಳಸದ ವಿಸರ್ಜನೆ, ಹಾಗೆ ಪೂಜೆ ಮಾಡ್ತಕ್ಕಂಥ ಪ್ರಾರಂಭ ಮತ್ತು ಮುಕ್ತಾಯ. ಮುಕ್ತಾಯದ ಸಂದರ್ಭದಲ್ಲಿ ಹಾನಿಗೊಳಪಡಿಸ್ತಾ ಬಾಧೆಗಾಗ್ತಾವ, ಅಲ್ಲಿ ಅದರಲ್ಲಿ ಏನಾದರೂ ಕೂಡ ವ್ಯತ್ಯಾಸ ಆಗುತ್ತೆ. ಈಗ ಯಾವುದೋ ಒಬ್ಬ ಹೆಣ್ಮಗಳು ಸೀರೆ ಹಾಕ್ಕೊಂಡು ಆರತಿ ಬೆಳಗ್ತಾ ಇರ್ತಾಳೆ, ಅಲ್ಲಿ ಏನಾಗುತ್ತೆ, ದೀಪ ಕತ್ತುವಂತ ಮಾಡೋದು, ದೀಪದ ಸೆ ದೀಪಕ್ಕೆ ಸೆರಗು ತಾಗುವಂತ ಮಾಡೋದು, ಬೆಂಕಿ ಕತ್ತುವಂತ ಮಾಡೋದು, ಆ ರೀತಿ ಕತ್ತಬಾರ್ದಲ್ವ, ಅದೆಲ್ಲ ಅಪಶಕುನ ಅಲ್ವಾ, ಅಪಶಕುನ ಮಾಡಿಸೋದು. ಅಥವಾ ಆ ಹೆಣ್ಮಕ್ಳು ಮಕ್ಕಳು ಯಾರ್ಯಾರು ಇರ್ತಾರೆ, ಸಣ್ಣ ಮಕ್ಕಳು ಏನೋ ಬಿಟ್ಬಿಡ್ತಾರೆ, ಆ ಟೈಮಲ್ಲಿ ಬಂದು ಅಲ್ಲೇನೋ ಶೌಚ ಮಾಡಿಬಿಡೋದು ಮಕ್ಕಳು. ಈ ಥರ ಯಾವುದಾದ್ರೂ ಒಂದು ವಿಘ್ನಗಳು ಅಲ್ಲಿ ಖಂಡಿತ ಆಗ್ತಾ. ಆ ರೀತಿ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಅಷ್ಟೊಂದು ಶ್ರಮಪಟ್ಟು ಪೂಜೆ ಮಾಡಿದೆಲ್ಲ ಕೂಡ ಅದರ ಫಲನ ಅವುಗಳು ಒತ್ಕೊ ಒತ್ ಒತ್ಕೊಳ್ಳೋಕೆ, ಅಂದರೆ ತಗೊಳ್ಳೋಕ್ಕೆ, ಕದಿಯೋದಕ್ಕೆ ನೆಗೆಟಿವ್ ಆತ್ಮಗಳು ಅದ್ರ ಫಲನ ಕಲಿಯೋದು. ಏಕೆಂದರೆ ಯಾವುದೊಂದು ಅಶುದ್ಧ ಆಚರಣೆ ಏನಾಗುತ್ತೆ, ಅಶುದ್ಧ ಆಚರಣೆ ಮನುಷ್ಯ ಕೂಡ ಸ್ವೀಕರಿಸೋಕ್ಕಾಗೋದಿಲ್ಲ, ಭಗವಂತ ಕೂಡ ಅದ್ರ ಹತ್ರ ಇರೋದಿಲ್ಲ. ಆ ಫಲ ಕೊಟ್ಬಿಡ್ತಾರೆ, ಆ ಫಲ ಮನುಷ್ಯನ ಸ್ವೀಕರಿಸೋದಕ್ಕೆ ಯೋಗ್ಯವಾಗಿರೋದಿಲ್ಲ. ಏಕೆಂದರೆ ಪೂಜೆನಲ್ಲಿ ವಿಘ್ನ ಆಗಿರುತ್ತಲ್ಲ, ಆದರೂ ಕೂಡ ನಿಮ್ಮ ಶ್ರಮ ಪಟ್ಟದ್ದು ಸಿಗುತ್ತಲ್ಲ, ಅದನ್ನೇನು ಮಾಡ್ತಾ ಅವು ಕಸಿತ ಕಸಿತಾವಂದರೆ ಕದ್ಕೋತಾವ, ತಗೋತಾವ. ಈ ರೀತಿಯಾಗಿ ಯಾರ ಶ್ರಮ ಇಲ್ಲದೆ ಇನ್ನೊಬ್ಬರ ಶ್ರಮವನ್ನು ಕದಿತಕ್ಕಂತಹ ವಿಧಾನಕ್ಕೆ ಈ ಪರೀಕ್ಷೆ ಎಂಬ ಹೆಸರಲ್ಲಿ ಮನುಷ್ಯನಿಗೆ ನಿರಾಸೆ ಉಂಟು ಮಾಡೋದು, ದುಃಖ ಉಂಟು ಮಾಡೋದು, ಭಕ್ತಿಯಲ್ಲಿ ಕೊರತೆಯನ್ನು ಕಂಡು ಬರುವಂತೆ ಮಾಡೋದು ಮತ್ತು ಭಗವಂತನ ಮೇಲೆ ನಂಬಿಕೆಯನ್ನು ಹೋಗುವಂತೆ ಮಾಡೋದು, ಈ ಥರದ ಕಾರ್ಯಾವಳಿಗಳೆಲ್ಲ ನಡೀತವೆ. ಇದೆಲ್ಲ ಆತ್ಮಗಳ ಹಾವಳಿಯಾಗಿರುತ್ತೆ. ಆದರೆ ಭಗವಂತನ ಪೂಜೆ ಮಾಡಿದ್ರೆ ಅದರ ಪ್ರತಿಫಲ ನಿಮಗೆ ಲಭ್ಯ ಆಗುತ್ತೆ. ಭಗವಂತ ಪರೀಕ್ಷೆ ಮಾಡಿದ್ರೆ ಆ ಪರೀಕ್ಷೆಯಲ್ಲಿ ನೀವು ಗೆದ್ದರೆ, ಆ ಪರೀಕ್ಷೆಯ ಪರೀಕ್ಷೆಯಲ್ಲಿ ನೀವು ಪಾಸಾದರೆ ಮುಂದಕ್ಕೆ ಫಲ ಅಂತೂ ಸಿಗುತ್ತೆ. ಆದರೆ ಹಾನಿ ಆಗೋದಿಲ್ಲ, ಅಡಚಣೆ ಆಗೋದಿಲ್ಲ, ಅಪಶಕುನ ಆಗೋದಿಲ್ಲ. ಒಂದು ವೇಳೆ ಅಪಶಕುನಗಳೇನಾಗ್ತವೆ ಅಂಥ ಸಂದರ್ಭದಲ್ಲಿ ನೀವು ತಿಳ್ಕೋಬೇಕು, ಆ ಪೂಜೆ ವಿಘ್ನ ಆಗುತ್ತೆ, ಪೂಜೆ ಭಂಗ ಆಗ್ತವೆ, ಅಲ್ಲಿ ನೆಗೆಟಿವಿಟಿ ಆತ್ಮಗಳಿದ್ದಾವೆ, ಇದು ಭಗವಂತನ ಪರೀಕ್ಷೆ ಅಲ್ಲ, ಬದಲಿಗೆ ಆತ್ಮಗಳ ಪಿತೂರಿ ಎಂಬುದನ್ನು ನೀವು ತಿಳಿಬೇಕು. ಅದರ ಪೂಜೆ ಫಲ ಹಾನಿಗೆ ಒಳಗಾಗದಂತೆ ಮೊದಲೇ ಪೂಜೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಕಲ್ಪಗಳನ್ನು ತಗೊಂಡು ಆ ಒಂದು ಈ ಬಂಧನ ಅಂತ ನಾವೇನು ಹಾಕ್ತೀವಿ, ಅಷ್ಟ ದಿಗ್ಬಂಧನ ಆಗ್ತಕ್ಕಂಥದ್ದು, ಅಥವಾ ಸಂಕಲ್ಪದಲ್ಲಿ ದೇವರ ಮಂತ್ರ ಪೂಜೆಯನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆ ಪೂಜೆಯ ಫಲದ ರಕ್ಷಣೆಗಾಗಿ ಬಂಧನಾತ್ ಅಂದರೆ ಬಂಧನವನ್ನು ನಿರ್ಮಾಣ ಮಾಡ್ತಕ್ಕಂತಹ ಆ ಪೂಜೆಯ ದೈವಶಕ್ತಿ ಯಾರಿರ್ತಾರೆ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮತ್ತು ಯಾರು ಕೂಡ ಕದಿದಂತೆ ನೋಡ್ಕೊಳ್ತಕ್ಕಂಥದ್ದು, ಇಂಥ ಕಾರ್ಯವನ್ನು ನೀವು ಮಾಡಬೇಕು. ಅದರಿಂದ ನಿಮ್ಮ ಪೂಜೆಯ ಫಲ ನಿಮಗೆ ಲಭ್ಯ ಆಗುತ್ತೆ. ಈ ರೀತಿಯಾಗಿ ದೇವರ ಪರೀಕ್ಷೆಯನ್ನು ಪತ್ತೆ ಮಾಡ್ಬೋದು ಮತ್ತು ಆತ್ಮಗಳ ಪರೀಕ್ಷೆಯನ್ನು ಕೂಡ, ಆತ್ಮಗಳ ಪರೀಕ್ಷೆ ಅಲ್ಲ, ವಂಚನೆಯನ್ನು ಮಾಡ್ತಕ್ಕಂಥದ್ದು, ಕುಟಿಲತೆಯಿಂದ ಆ ದೇವರ ಆಶೀರ್ವಾದ ಫಲವನ್ನು ಪಡಿತಕ್ಕಂಥದ್ದು ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದು ಮುಂದಿನ ವಿಡಿಯೋದ ಭೇಟಿ.